ಹಲೋ ಎಲ್ರಿಗೂ. ಸೊ ಇವತ್ತು ಲಾಸ್ಟ್ ವೀಕ್ ಎಂಟನೇ ವಾರ ವೆಂಕಟೇಶ್ವರ ವ್ರತಂದು. ತುಂಬ ಜನಕ್ಕೆ ಈ ವೆಂಕಟೇಶ್ವರ ವ್ರತಮು ತುಂಬ ಬೆನಿಫಿಟ್ಸ್ ಕೊಟ್ಟಿದೆ. ನನಗೂ ಅಷ್ಟೇ. ಯಾರಿಗಾದರೆ ಏನೋ ಒಂದು ತೊಂದರೆ ಬರ್ತಾ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ಸ್ ಇರುತ್ತೆ ಮನೇಲಿ ಅಂದ್ಕೊಳ್ಳೋರು ಈ ವ್ರತನ ಆರಾಮಾಗಿ ಚೆನ್ನಾಗಿ ಮಾಡ್ಕೋಬೋದು. ಈ ವ್ರತಂ ಬಗ್ಗೆ ತುಂಬ ಡೌಟ್ಸ್ ಇದೆ ತುಂಬ ಜನಕ್ಕೆ. ಇದು ನಾನು ಏಳನೇ ವಾರ ಮಾಡಿದ್ದು. ಏಳನೇ ವಾರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ. ಸೊ ಏಳನೇ ವಾರ ಮಾಡಿದ್ದು, ಇದು ಎಂಟನೇ ವಾರ ಮಾಡಿದ್ದು. ಲಾಸ್ಟ್ ವೀಕು ಏಳನೇ ವಾರ ಮಾಡಿ ಆಮೇಲೆ ಇನ್ನೊಂದು ವೀಕ್ ಎಕ್ಸ್ಟ್ರಾ ಮಾಡಬೇಕು. ಸೊ ಇಲ್ಲಿ ನಾನು ಫಸ್ಟ್ ಒಂದು ಕ್ಲಾತ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಚಿಕ್ಕದಾಗಿರೋ ಈ ಥರ ಟೇಬಲ್ ಹಾಕ್ಕೊಂಡ್ಬಿಟ್ಟು ಚಿಕ್ಕದಾಗಿ ಇದ್ರ ಮೇಲೆ ನಾವು ಈ ಥರ ಪದ್ಮ ರಂಗೋಲಿ ಅಂತ ಹೇಳ್ತಾರಲ್ಲ, ಆ ಥರದ್ದು ಹಾಕ್ಕೋಬೇಕು. ಅದು ಹಾಕಿದ ನಂತರ ಸ್ವಲ್ಪ ಅರಿಶಿನ ಕುಂಕುಮ, ಸ್ವಲ್ಪ ಅಕ್ಷತೆ ಕಾಳು ಎರಡು ಹಾಕಿಬಿಟ್ಟು ಅದ್ರ ಮೇಲೆ ಅರ್ಶಿನ ಕಲರ್ ಬಟ್ಟೆ ಏನಾದರೂ ಹಾಕಬೇಕು. ಅದಾದ ನಂತರ ಮೊದಲು ಯಾವುದೇ ಪೂಜೆ ಆಗಲಿ ಗಣಪತಿ ಸ್ವಾಮಿನ ಇಡಬೇಕಲ್ವ, ಸೊ ಗಣೇಶನ ಇಟ್ಟು ಆಮೇಲೆ ಲಕ್ಷ್ಮೀ ತಾಯಿನ ಇಟ್ಟು ಆಮೇಲೆ ಶ್ರೀ ವೆಂಕಟೇಶ್ವರ ಸ್ವಾಮಿ ಪೂ ಫೋಟೋನ ಇಡಬೇಕು. ಈ ಮೂರು ಇಟ್ಟಿರಬೇಕು. ಮೊದಲು ವಿಘ್ನೇಶ್ವರಿಗೆ ಯಾವುದೇ ಪೂಜೆ ಆಗಲಿ ಮೊದಲು ಅವರಿಗೆ ಪೂಜೆ ಮಾಡಬೇಕು. ಈ ವ್ರತಮಲ್ಲಿ ವೆಂಕಟೇಶ್ವರ ಸ್ವಾಮಿ ವಿಗ್ರಹನ ಇಟ್ಕೋಬೋದು ಅಥವಾ ಫೋಟೋ ಇದ್ದರೆ ಫೋಟೋ ಇಟ್ಕೋಬೋದು. ಫೋಟೋ ಇಟ್ಕೊಂಡು ಪಕ್ಕದಲ್ಲಿ ಒಂದು ಚಿಕ್ಕ ಗ್ಲಾಸಲ್ಲಿ ನೀರಿಟ್ಕೊಳ್ಳಿ. ನೀರಿಟ್ಕೊಂಡ್ಬಿಟ್ಟು ಆಮೇಲೆ ಇಲ್ಲಿ ನಾನು ನೋಡ್ತಾ ಇದ್ದೀರಲ್ಲ ನೀವು, ಎರಡು ಅಕ್ಕಿ ಅಕ್ಕಿ ಹಿಟ್ಟಿಂದ ಮಾಡಿರೋ ದೀಪ ಇದೆ. ಸೊ ಈ ದೀಪನ ಹಚ್ಚಬೇಕು. ಈ ವ್ರತಮಲ್ಲಿ ಇದೇ ಸ್ಪೆಷಲು. ಯಾಕಂದರೆ ವೆಂಕಟೇಶ್ವರ ಸ್ವಾಮಿಗೆ ತುಂಬ ಇಷ್ಟ ಆಗಿರೋ ಅಕ್ಕಿ ಹಿಟ್ಟಿಂದ ಮಾಡಿರೋ ದೀಪಗಳನ್ನೇ ಹಚ್ಚಬೇಕು. ಮತ್ತು ಎಳ್ಳೆಣ್ಣೆನೇ ಯೂಸ್ ಮಾಡಬೇಕು. ಎಳ್ಳೆಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಯಾವುದಾದ್ರೂ ಒಂದು ಯೂಸ್ ಮಾಡ್ಬೋದು. ನಾರ್ಮಲ್ ಎಣ್ಣೆನ ನಾವು ಯೂಸ್ ಮಾಡಬಾರ್ದು. ಆ್ಯಂಡ್ ನೈವೇದ್ಯದಲ್ಲೂ ಅಷ್ಟೇ ಎಳ್ಳೆಣ್ಣೆ ಲಡ್ಡು ಕೊಟ್ಟಿದ್ದೀನಿ. ಮತ್ತು ಸ್ವಲ್ಪ ಪಾನಕ ಮಾಡಿದ್ದೆ. ಪಾನಕ ಯಾವುದಾದ್ರು ಎರಡು ಮೂರು ನೈವೇದ್ಯಗಳು ಇಡ್ಬೋದು ನಾವು. ಆ್ಯಂಡ್ ದೀಪನೂ ಅಷ್ಟೇ ಎರಡು ದೀಪ ಹಚ್ತಾ ಇದ್ದೀನಿ. ಇದು ಸಪ್ತ ಶನಿವಾರ ವ್ರತ ಆಗಿರೋದ್ರಿಂದ ನಾವು ಸ್ವಲ್ಪ ಜನ ಏಳು ವಾರಕ್ಕೂ ಏಳೇಳು ದೀಪ ಹಚ್ತಾರೆ, ಅದು ಕೂಡ ನಾವು ಮಾಡ್ಬೋದು. ಒಂದು ವೇಳೆ ಏಳೇಳು ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೆ ನಾವು ಎರಡು ಅಥವಾ ಒಂದು ದೀಪ ಕೂಡ ಹಚ್ಕೋಬೋದು. But most of the time ಎರಡು ದೀಪ ಹಚ್ಚೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಇಲ್ಲಿ ದೀಪ ಹಚ್ಚುವಾಗೂ ಕೂಡ ನಾವು ಡೈರೆಕ್ಟಾಗಿ ಬೆಂಕಿ ಸ್ಟಿಕ್ ಇರುತ್ತಲ್ಲ ಅದರಿಂದ ಹಚ್ಚಬಾರ್ದು. ಈ ಥರ ಒಂದು ಹತ್ತಿ ತಗೊಂಡು ಅದನ್ನು ಆಯಿಲ್ ಒಳಗೆ ಇದು ಮಾಡಿ ಅದಕ್ಕೆ ಬೆಂಕಿ ಅಂಟಿಸಿ ಈ ಥರನೇ ನಾವು ಡೈರೆಕ್ಟಾಗಿ ಹಚ್ಕೋಬೇಕು. ಕಡ್ಡಿಯಿಂದ ಮಾತ್ರ, ಬೆಂಕಿ ಕಡ್ಡಿಯಿಂದ ಮಾತ್ರ ಹಚ್ಚಬೇಡಿ. ಸೊ ನಾಲ್ಕು ದೀಪಗಳು ಕೊಟ್ಟಮೇಲೆ ಇದು ಪೂಜೆ ತುಂಬ ಎಂಟು ವಾರನೂ ಮಾಡಿದ್ರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಎಲ್ಲ ದೀಪಗಳು ಹಚ್ಚಿ ನಿಮಗೆ ಒಂಥರ ನೆಮ್ಮದಿ ಸಿಗುತ್ತೆ. ಆ್ಯಂಡ್ ಇನ್ನೊಂದು, ಈ ವಾರ ಮಾಡಿ ಈ ವ್ರತ ಮಾಡಿದಾಗ ದಯವಿಟ್ಟು ನಾನ್ ವೆಜ್ ತಿನ್ನೋಕ್ಕೆ ಹೋಗಬೇಡಿ. ಯಾಕಂದರೆ ತಿನ್ಬೋದು ತುಂಬ ಜನ, ಅಂದರೆ ಎಲ್ಲ ದಿನ ತಿಂದು ಶನಿವಾರ ಮಾತ್ರ ತಿನ್ನೋಂಗಿಲ್ಲ. ಬಟ್ ನೈಂಟಿ ನೈನ್ ಪರ್ಸೆಂಟ್ ತಿನ್ನಬೇಡಿ, ಯಾಕಂದರೆ ತುಂಬ ಒಳ್ಳೆಯದಲ್ಲ. ಈ ಜನ್ರೇಷನಲ್ಲಿ ಸ್ವಲ್ಪ ಜನ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ತಿಂತೀವಿ ಅಂತಾರೆ. ನಾನು ಈ ವ್ರತನ ಕಂಪ್ಲೀಟಾಗಿ ನಾನ್ ವೆಜ್ಜೇ ತಿಂದಿಲ್ಲ ಮೂರು ವಾರ.
ಸಾರಿ ಮೂರು ವಾರ ಅಂತ ಇದ್ದೀನಿ, ಒಂಬತ್ತು ವಾರ. ಸೊ ಅದಕ್ಕೆ ನೀವು ಈ ವ್ರತನ ಆದಷ್ಟು ನಾನ್ ವೆಜ್ ತಿನ್ಬೇಡಿ. ತುಂಬ ಸಿಂಪಲ್. ಇದಾದಮೇಲೆ ಗೋವಿಂದ ನಾಮಗಳು ಮತ್ತು ಇದು ವ್ರತಗಳು, ಆಚಮನ ಎಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಸೊ ನೀವು ವೆಂಕಟೇಶ್ವರ ಸ್ವಾಮಿ ವ್ರತ ಪುಸ್ತಕ ಅಂದರೆ ನಿಮ್ಗೆ ಸಿಗುತ್ತೆ. ಆ ವ್ರತ ಪುಸ್ತಕದಲ್ಲಿರೋ ತ ರೀತಿ ನೀವು ಆರಾಮಾಗಿ ಮಾಡ್ಬೋದು. ಆ್ಯಂಡ್ ಇನ್ನೊಂದು, ಪೂಜೆ ಆಗಿದ ತಕ್ಷಣ ನಾವು ಒನ್ ಬೈ ಒನ್ ಹೇಳ್ಕೊಂಡು ಹೋಗ್ತಾ ಇರಬೇಕು. ವಿಘ್ನೇಶ್ವರ ಅಕ್ಷ ಅಷ್ಟೋತ್ತರ ಶತನಾಮಾವಳಿ, ಲಕ್ಷ್ಮೀ ದೇವಿದು, ವೆಂಕಟೇಶ್ವರ ಸ್ವಾಮಿದು, ಹೀಗೆ ಒಬ್ಬರಾದ್ಮೇಲೆ ಒಬ್ರದ್ದು ನಾವು ಅಷ್ಟೋತ್ತರ ಶತನಾಮಾವಳಿ ಹೇಳ್ಕೊಂಡು ಹೋಗಬೇಕು. ಅದಾದಮೇಲೆ ತುಂಬ ವೆಂಕಟೇಶ್ವರ ಸ್ವಾಮಿದು ನಾಮಗಳಿರುತ್ತಲ್ಲ, ಅದನ್ನು, ದಂಡಕನ ಎಲ್ಲದನ್ನು ನಾವು ಓದ್ಕೊಂಡು ಹೋಗ್ಬಿಟ್ರೆ ತುಂಬ ಒಳ್ಳೆ ರೀತಿಯಲ್ಲಿ ಪೂಜೆನ ತುಂಬ ಒಳ್ಳೆ ರೀತಿಯಲ್ಲಿ ನಿಮಗೆ ಫಲ ಸಿಗುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಏನೇನೋ ಡೌಟ್ಸ್ ಇರುತ್ತೆ, ಏನೇನೋ ಪ್ರಾಬ್ಲಮ್ ಇದ್ದವರು ನೀವು ಈ ವ್ರತನ ಮಾಡ್ಕೋಬೋದು. ಈ ವ್ರತದಲ್ಲಿ ಎಷ್ಟೊತ್ತು ಅಂದರೆ ನಾನು ಈ ವ್ರತನ, ಆ್ಯಂಡ್ ಇನ್ನೊಂದು ಟೈಮಿಂಗ್ಸ್ ಏನಂದರೆ, ನಾನು ಈ ವ್ರತನ ಯೂಶ್ವಲಿ ಐದು ಆರು ಗಂಟೆ ಆರು ಗಂಟೆ ಒಳಗಡೆ ಫಿನಿಷ್ ಮಾಡ್ತಾಯಿದ್ದೀನಿ. ನೀವು ಅದ್ರ ಮೇಲೆ ಮಾಡೋದು ಒಳ್ಳೆಯದಲ್ಲ, ಯಾಕಂದರೆ ಈ ವ್ರತನ ಪ್ರಾತಃ ಕಾಲದಲ್ಲಿ ಅಂದರೆ ಒಂದು ಐದು ಗಂಟೆ ಆ ಟೈಮಲ್ಲಿ ಮಾಡಿದ್ರೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ನೀವು ದಯವಿಟ್ಟು ಆ ಟೈಮಲ್ಲಿ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಇನ್ನೊಂದೇನೆಂದರೆ, ಈ ಪೂಜೆನ ಬೆಳಿಗ್ಗೆ ಮಾತ್ರ ಮಾಡಬೇಕಂದ್ರೆ ಇಲ್ಲ ಇಲ್ಲ ಈ ಪೂಜೆನ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಸಲನೂ ಮಾಡಬೇಕು. ಮೊದಲು ಬೆಳಿಗ್ಗೆ ಮಾಡಿಬಿಟ್ಟು ಆಮೇಲೆ ಸಾಯಂಕಾಲ ಒಂದ್ಸಲ ಮಾಡಿಬಿಟ್ಟು, ಅದು ಸಾಯಂಕಾಲ ಬರೀ ದೀಪ ಹಚ್ಚೋದು ಮತ್ತು ಸ್ವಲ್ಪ ಧೂಪ ಏನಾದರೂ ಹಚ್ಚಿ ಮತ್ತೆ ನೀವು ಅದೇ ಮಹಾಲಕ್ಷ್ಮಿ ಅಷ್ಟೋತ್ತರ ಅಥವಾ ವೆಂಕಟೇಶ್ವರ ಸ್ವಾಮಿ ಅಷ್ಟೋತ್ತರ ಶತನಾಮಾವಳಿ ಇದೆಲ್ಲ ಹೇಳ್ಕೊಂಡು ಪೂಜೆನ ಮುಗಿಸಿ ಆಮೇಲೆ ನೀವು ದೇವ್ರ ಪಟನೆಲ್ಲ ಕ್ಲೀನ್ ಮಾಡ್ಕೋಬೋದು. ಸೊ ಈ ರೀತಿ ಎಲ್ಲ ಮಾಡ್ಕೋಬೋದು. ಎಲ್ಲ ಇದ್ರ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದೆ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಆ್ಯಂಡ್ ಈ ಥರ ಬುಕ್ ಸಿಗುತ್ತೆ, ಬುಕ್ಕಲ್ಲಿ ನೋಡಿಕೊಂಡು ಆಲ್ಮೋಸ್ಟ್ ನೀವೆಲ್ಲ ಮಾಡ್ಬೋದು. ಇನ್ನೂ ಏನಾದರೂ ತುಂಬ ಡೌಟ್ಸ್ ಇದೆ, ತುಂಬ ಏನೋ ಕೇಳಬೇಕು ಅಂತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ವೀಡಿಯೋನ ಲೈಕ್ ಮಾಡಿ. Thank you.